ಯಾವ ಮನುಷ್ಯ ಸತ್ತೋಗ್ತಾನೋ ಅವನ ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟು, ಅವನ ಕೆಟ್ಟ ವರ್ತನೆಗಳನ್ನ ಏನೇನು ಇಷ್ಟಗಳಿದೆಯೋ ಅದೆಲ್ಲ ಬಿಟ್ಟು ಓನ್ಲಿ ಸ್ವೀಟು ಖಾರ. ಆ ಖಾರ ಅಂದರೆ ಏನು ಅಂದರೆ ಉದ್ದು ಅಂತ ವೆಜಿಟೇರಿಯನ್ಸ್ ಏನು ಮಾಡ್ತಾರೆ, ಉದ್ದಿನ ವಡೆ ಮಾಡ್ಕೊತಾರೆ. ಉದ್ದನ್ನ ಮಾಂಸಕ್ಕೆ ಹೋಲಿಸ್ತಾರೆ. ನೀವು ನಾನ್ ವೆಜ್ ಇಟ್ಟಾಗ ಅದನ್ನು ಹಾಗೇನೆ ಏನು ಮಾಡಬೇಕು, ಸಕ್ಕರೆ ಪೊಂಗಲ್ ಮಾತ್ರ, ಕಜ್ಜಾಯ ಮಾತ್ರ ತಿನ್ನಬೇಕು. ಎಡೆ ಇಟ್ಟಿರೋದ್ರಲ್ಲಿ ಮಿಕ್ಕಿದ್ದೆಲ್ಲ ತೆಗೆದು ಅಂಗವಿಕಲ ಕುರೂಪಿ ಯಾವುದಾದ್ರೂ ಭಿಕ್ಷದವನಿಗೆ ಆ ಎಲೆ ಪೂರ್ತಿ ತೆಗೆದಿಟ್ಟು ಅವನು ಊಟ ಮಾಡೋವರೆಗೂ ನೀವು ಸಂತೃಪ್ತಿಯಾಗಿ ನೋಡಿದ್ರೆ ನಿಮ್ಮ ಮನೇಲಿ ಯಾರು ಹೋಗಿರ್ತಾರೆ ಅವ್ರನ್ನ ನೀವು ಸಂತೋಷವಾಗಿ ನೋಡ್ಬೋದು. ಆನಂದಿಸಿ ಆ ಪಿತೃಗಳನ್ನ ಸಂತೃಪ್ತಿ ಪಡಿಸಿ. ತದನಂತರ ಕಾಗೆ, ಅದಾದ ಮೇಲೆ ಹಸು, ಆಮೇಲೆ ಶ್ವಾನ. ಜ್ಞಾಪಕ ಇಟ್ಕೊಳ್ಳಿ, ಕಾಗೆ, ಹಸು, ಶ್ವಾನ. ಕೆಲವರು ಅಂತಾರೆ ಕಾಗೆ ಬಂದೇ ಇಲ್ಲ, ಅಯ್ಯೋ ಹಸು ಬಂದೇ ಇಲ್ಲ, ಅಯ್ಯೋ ನಾಯಿ ತಿನ್ನಬಾರ್ದು.
ಕಾಗೆ ತಿಂದ್ಬಿಟ್ರೆ ಮುಗೀತು ಅಂತ.
ನೀವು ದೊಡ್ಡ ತಪ್ಪು ಮಾಡ್ತೀರಾ. ಅದು ಅಕಸ್ಮಾತ್ ಅಳಿಲ್ ತಿಂತ, ದೂರದಲ್ಲಿ ಹೊರಗಡೆ ಯಾವುದೋ ಒಂದು ಹಂದಿ ತಿಂತ, ಯಾವ ಕಾಲಕ್ಕೂ ಮೇಕೆಗಳು ತಿಂತ, ಯಾವುದೋ ಪಕ್ಷಿ ಪ್ರಾಣಿಗಳು ತಿಂದ್ರೂ ಪರವಾಗಿಲ್ಲ. ಪಿತೃಗಳು ಯಾವ ರೂಪದಲ್ಲಿ ಬರ್ತಾರೋ ಗೊತ್ತಿಲ್ಲ ನಿಮಗೆ. ಯಾಕೆಂದ್ರೆ ಅವ್ರು ಯಾವ ರೀತಿ ಹುಟ್ಟಿರ್ತಾರೆ ನಿಮಗೇನು ಗೊತ್ತು? ನೀವು ಯಾವಾಗಲೂ ಕಾಗೆ ಕಾವಂದ್ರೇ ಬರಬೇಕು ಅಂದ್ಕೊಳ್ಳೋದಲ್ಲ, ಸುಳ್ಳದು. ನಿಮಗೆ ಪಿತೃಗಳು ಕಾಗೆ ಬರ್ಲಿ ಬರದೆ ಹೋಗ್ಲಿ. ಕೆಲವು ಏರಿಯಲ್ಲಿ ಕಾಗೆನೇ ಇಲ್ಲ, ಏನು ಮಾಡ್ತೀರಾ ಆಗ? ಓಡಿಸ್ತೀರಾ, ಬನ್ನಿ ಬನ್ನಿ ಅಂತ ಕಮ್ಮಂತ, ಅಥವಾ ಕಾಗೆ ಸಾಗಿಸ್ತೀರಾ. ನೀವು ಇಲ್ಲದೆ ಇರೋದೆಲ್ಲ ಕಾಮನ್ ಸೆನ್ಸ್ ಇಲ್ಲದೆ ಬಿಟ್ಬಿಟ್ಟು ಏನೇನೋ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಇರೋದು ತಿಳ್ಕೊಳ್ಳಿ. ಪಿತೃಗಳು ಅಂದರೆ ಅಕಸ್ಮಾತ್ ಕಾಗೆ ಇಲ್ಲದೆ ಇದ್ದ ಪಕ್ಷದಲ್ಲಿ ಹಸುವಿಗೆ ಆ ಪಿಂಡ ಪ್ರದಾನ ಕೊಟ್ಬಿಡ್ಬೇಕು. ಅದು ಊಟ ಮಾಡುತ್ತೆ, ಅದರಲ್ಲಿ ನೀರಿಗೆ ಹಾಕಿ ಕಲಗಚ್ಚು ಹಾಕಿ ಕೊಡಿಸ್ಬಿಡ್ಬೇಕು. ಇಲ್ವಾ ನಾಯಿಗಳಿಗೆ ಅನ್ನ ಊಟ ಏನು ಬಡಿಸ್ತೀರಾ ಅದ್ರ ಜೊತೆಗೆ ನಾಯಿಗೆ ಶ್ವಾನಗಳನ್ನೆಲ್ಲ ಕರೆದು ದೂರದಲ್ಲಿ ಒಂದು ಕಲ್ಲು ಮೇಲೆ ಹಾಕಿ ಊಟ ಮಾಡಬೇಕು. ಮನೆ ಮೇಲೆ ಇಡಬಾರ್ದು ಕಾಗೆಗೆ, ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ದರಿದ್ರವನ್ನು ನೀವೇ ಹಾಕೋಬಾರ್ದು. ಕಾಗೆ ಮನೆ ಮೇಲೆ ಕುಕ್ಕಬಾರ್ದು. ನೀವು ದೂರದಲ್ಲಿ ಒಂದು ಕಲ್ ಮೇಲೆ ಹಾಕಬೇಕೆ ಹೊರತು ಮನೆ ಮಾಡಿ ಮೇಲೆ ಟೆರೆಸ್ ಮೇಲೆ ಹಾಕ್ಬಿಡ್ತಾ ಇದ್ದೀನಿ ಅಲ್ಲೋಗಿ ಇಟ್ಬಾರ್ದು. ಕಾಗೆ ನಿಮ್ಮ ಮೇಲೆ ಕುಕ್ತು ಅಂದರೆ ಶನಿ ಆವರಿಸ್ಕೊಂಡ ಅಂತ ಅರ್ಥ. ಸೊ ಅದರಿಂದ ಸುಮ್ಮನೆ ಇರಲಾರ್ದನ್ನು ಮೈ ಪರ್ಚ್ಕೊಳ್ಳೋ ಕೆಲಸ ಮಾಡ್ಕೋಬೇಡಿ. ಧಾರಾಳವಾಗಿ ಇರ್ತಕ್ಕಂಥದ್ದು ಏನಿದೆ ಶಾಸ್ತ್ರ, ಏನಿದೆ ಸಂಪ್ರದಾಯ, ಎಷ್ಟು ಅಷ್ಟು ಮಾಡಬೇಕು. ಅದಕ್ಕೆ ಹೇಳೋದು, ತುಂಬ ದೇವ್ರ ಪೂಜೆ ಮಾಡಿದ್ರು ದೇವರು ದೆವ್ವಗಳಾಗ್ಬಿಡುತ್ತೆ.